Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ನಮಗೆ ಮೌನಿ ಅಮಾವಾಸ್ಯೆ ಇದೆ. ಅವತ್ತಿನ ದಿವಸ ನಾನು ನಾನು ಹೇಳುವಂಥ ಒಂದು ತಂತ್ರಸಾರವನ್ನು ನೀವು ಮಾಡಿದ್ದೇ ಆದರೆ ನಿಮಗೆ ಮನೆಗೆ ದಾರಿದ್ರ್ಯ ಅನ್ನುವಂಥದ್ದು, ಮನೆ ನೆಗೆಟಿವ್ ಎನರ್ಜಿ ಇರುವಂಥದ್ದು, ಮತ್ತು ಅಂಗಡಿಗಳಿಗೆ ತುಂಬ ಜನ ಅಂಗಡಿಯನ್ನು ಇಟ್ಕೊಂಡಿರ್ತೀರಿ, ವ್ಯಾಪಾರ ಆಗಲ್ಲ ಅಂಥೇಳಿ ಇದು ಮಾಡ್ತಾ ಇರ್ತೀರಿ. ಅವರು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಂಡಿದ್ರೆ ಅದೇ ನರದೃಷ್ಟಿಗೆ ಕಲ್ಲು ಕೂಡ ಸಿಡಿಯುತ್ತೆ ಅನ್ನುವಂಥ ಮಾತಿದೆ. ನರದೃಷ್ಟಿಗೆ ಒಂದು ನಿಂತಿರುವಂಥ ಮರವನ್ನೇ ಉದುರಿಸುವಂಥ ಶಕ್ತಿ ಇದೆಯಂತೆ ನರದೃಷ್ಟಿಗೆ. ಹಾಗಾಗಿ ಈ ಒಂದು ನಾವು ಪರಿಹಾರಗಳನ್ನು ಮಾಡ್ಕೊಂಡಿದ್ದೇ ಆದರೆ ನಮಗೆ ಏಳಿಗೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಯಾ ಒಂದು ಕೆಟ್ಟ ದೃಷ್ಟಿಗಳು ಬಿದ್ದಾಗ ಒಂದು ರೀತಿಯಲ್ಲಿ ನಮ್ಮದು ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ವ್ಯಾಪಾರ ಅನ್ನುವಂಥದ್ದು ಕುಂಠಿತವಾಗುತ್ತೆ. ಹಾಗಾಗಿ ನಾನಿಲ್ಲಿ ನಿಮಗೆ ಮೂರು ವಿಧವಾದ ತಂತ್ರಸಾರವನ್ನು ತಿಳಿಸ್ಕೊಡ್ತೀನಿ. ಈ ತಂತ್ರಸಾರವನ್ನು ನೀವು ಮನೆಗಾದ್ರೂ ಮಾಡ್ಕೊಳ್ಬಹುದು, ಅಂಗಡಿಗಾದ್ರೂ ಮಾಡ್ಕೋಬಹುದು, ಮತ್ತು ನೀವು ಪ್ರತಿಯೊಬ್ಬರು ಇದನ್ನು ಮನುಷ್ಯರು ಕೂಡ ಮಾಡ್ಕೊಳ್ಬಹುದು, ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ಅಂಥವ್ರವರೆಗೂ ಮಾಡ್ಕೊಳ್ಬಹುದು. ಇಂಥ ಏಜ್ ಲಿಮಿಟ್ ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು. ನಾನಿಲ್ಲಿ ಮೊದಲಿಗೆ ಅಂಗಡಿಗೆ ಯಾವ ರೀತಿ ನಾವು ದೃಷ್ಟಿಯನ್ನು ತೆಗಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಮಗೆ ಮೊದಲಿಗೆ ಚೆನ್ನಾಗಿ ಒಂದು ರೀತಿಲಿ ದೊಡ್ಡ ದೊಡ್ಡದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕು. ಸ್ವಲ್ಪ ಕ್ಲೀನಾಗಿರಬೇಕು, ಅಂದರೆ ಮೇಲೆ ಚುಕ್ಕೆ ಬಂದಿರೋದು ಆ ರೀತಿಯಾಗಿ ಇರಬಾರ್ದು. ಒಂದು ಲಿಂಬೆ ಹಣ್ಣನ್ನು ತಗೊಂಡು ಅದನ್ನು ನಾವು ಎಣ್ಣೆ ಬದನೆಕಾಯಿ ಮಾಡ್ಕೊತೀವಿ ನೋಡಿ, ಆ ರೀತಿಯಲ್ಲಿ ನಾಲ್ಕು ಹೋಳುಗಳು ಬರೋ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಪೀಸ್ಗಳಾಗಬಾರ್ದು. ಅದಕ್ಕೆ ನಾನು ಒಂದು ಸೈಡಲ್ಲಿ ಕುಂಕುಮವನ್ನು ಹಾಕ್ಕೋಬೇಕು, ಒಂದು ಸೈಡಲ್ಲಿ ಅರಿಶಿನವನ್ನು ಹಾಕ್ಕೊಳ್ಬೇಕು. ನಾಲ್ಕು ಇವಾಗ ನಾವು ಎಣ್ಣೆ ಬದನೆಕಾಯಿಗೆ ಯಾವ ರೀತಿ ಒಂದು ಮಸಾಲೆಯನ್ನು ತುಂಬ್ತೀವೋ ಆ ರೀತಿಯಲ್ಲಿ ಆ ಲಿಂಬೆ ಹಣ್ಣಿಗೆ ಉಪ್ಪನ್ನು ತುಂಬಿಸ್ಕೊಳ್ಬೇಕು. ಉಪ್ಪನ್ನು ತುಂಬಿಸ್ಬಿಟ್ಟು ಮನೆಗೆ ದೃಷ್ಟಿ ತೆಗೆಯುವಂಥವ್ರದ್ದು ಯಾವ ರೀತಿ ಅಂತಂದರೆ, ಪ್ರತಿಯೊಂದು ಮೇಲೆ ಪಚ್ಚ ಕರ್ಪೂರ ಆಯಿತು ಇಲ್ಲ ಗಡ್ಡೆ ಕರ್ಪೂರವಾಯಿತು ಇಟ್ಕೊಂಡು ಅದನ್ನು ನೀವು ಮನೆಯ ಮೂಲೆ ಮೂಲೆಗೂ ನಾನು ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಲ್ಲಿ ಅದನ್ನು ತುಂಬಿಕೊಳ್ಬೇಕು. ಲಿಂಬೆ ಹಣ್ಣನ್ನು ರೆಡಿ ಮಾಡಿಕೊಂಡು ಇಲ್ಲಿ ನಾನು ಏನು ಎರಡು ಹೋಳ್ಗಳನ್ನ ಮಾಡಿದ್ದೀನಿ, ಇವು ಬಾಗಿಲಿಗೆ ಇಡೋದಕ್ಕೆ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಮನೆಯ ಮೂಲೆ ಮೂಲೆಗೂ ನಾವು ಅದನ್ನು ಕರ್ಪೂರದ ಆರತಿಯನ್ನು ತೆಗೆದುಕೊಂಡು ಮನೆಯ ಬಾತ್ರೂಮ್ ಹಿಡ್ಕೊಂಡು ಪ್ರತಿಯೊಂದು ಜಾಗದಲ್ಲೂ ನೀವು ಬೀರೋಡಂತ ಎಲ್ಲಿ ನಿಮ್ಮ ಮನೆಯ ಸಂದು ಗೊಂದು ಎಲ್ಲ ಇದೆಯೋ ಅಲ್ಲಿ ನೀವು ಅದನ್ನು ಮಾಡ್ಕೊಂಡು ಬಂದು ಮೇನ್ ಇವಾಗ ಏನು ನಿಮ್ಮದು ಹಾಲ್ ಅನ್ನೋವಂಥದ್ದು ಬರುತ್ತಲ್ವ, ಅಲ್ಲಿ ಸ್ವಲ್ಪ ಹೊತ್ತು ನಿಂತು ನಿಮ್ಮ ಮನೇಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಎಲ್ಲ ಹೋಗಿ ನಮ್ಮ ಮನೆಗೆ ಒಂದು ರೀತಿ ಪಾಸಿಟಿವ್ ವೈಬ್ರೇಷನ್ ಬರಲಿ, ದುಡ್ಡು ಹಣಕಾಸು ನಮಗೆ ನೆಮ್ಮದಿ ಅನ್ನೋಂಥದ್ದು ಸಿಗಲಿ ಅಂತ ಕೇಳಿಕೊಂಡು ಅದನ್ನು ಮುಖ್ಯ ದ್ವಾರದ ಬಳಿಗೆ ತೆಗೆದುಕೊಂಡು ಬರಬೇಕು. ನಾನಿವಾಗ ಹೇಳ್ತಾ ಇರೋಂಥದ್ದು ಮನೆಗೆ. ಅದನ್ನು ಬಲಕ್ಕೆ ಮೂರು ಸತಿ, ಎಡಕ್ಕೆ ಮೂರು ಸತಿ, ಮತ್ತು ಆಕಾಶ ಭೂಮಿಗೆ ತೋರಿಸ್ಬಿಟ್ಟು ಮೂರು ಸತಿ ಈ ರೀತಿಯಾಗಿ ಮಾಡಿಕೊಂಡು ಅದನ್ನು ನೀವು ಮನೆಗೆ ಈ ಥರ ನಿವಾರಿಸ್ಬಿಟ್ಟು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಎತ್ಕೊಂಡೋಗಿ ಹಾಕ್ಬಿಡ್ಬೇಕು. ಅಮಾವಾಸ್ಯೆ ದಿವಸ ಮೂರು ದಾರಿಯಲ್ಲಿ ಹಾಕಿದ್ರೂ ನಡೆಯುತ್ತೆ.
ಹಾಕ್ಬಿಟ್ಟು ಬಂದು ನೀವು ಮನೇನ ಆಚೆ ಕಡೆಗೆ ನೀರನ್ನು ಇಟ್ಕೊಂಡು ಹೋಗಬೇಕಾಗತ್ತೆ. ನೀವು ಕೈ ಕಾಲು ಮುಖವನ್ನೆಲ್ಲ ನೀಟಾಗಿ ತೊಳ್ಕೊಂಡು ಬಂದು ಒಳಗಡೆ ಬಂದು ದೇವರಿಗೆ ದೀಪವನ್ನು ಹಚ್ಚಿ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿನ ಈ ರೀತಿ ಮಾಡ್ಕೊಂಡಾಗ ಬಂದಾಗ ನಿಮಗೆ ಒಂದೊಂದು ತಿಂಗ್ಳಿಗೂ ಒಂದೊಂದು ತಿಂಗ್ಳಿಗೂ ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ರೀತಿ ಮಾಡಿದಾಗ ಮನೆಯಲ್ಲಿ ನಮಗೆ ಯಾವ ರೀತಿ ಒಂದು ಗೊತ್ತಾಗುತ್ತೆ, ನಮಗೆ ಮನೆಯಲ್ಲಿ ಒಂದು ರೀತಿ ಯಾವ ರೀತಿ ಪಾಸಿಟಿವ್ ವೈಬ್ನೆಸ್ ಅನ್ನೋದು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು ಹೇಳಿದ್ದು, ಇವಾಗ ಏನು ಹೇಳಿದ್ನ ಸೇಮ್ ಅಂಗಡಿಗೂ ಕೂಡ ಇದೇ ರೀತಿನಲ್ಲಿ ಬರುತ್ತೆ. ಅಂಗಡಿಗೆ ಸ್ವಲ್ಪ ಚೇಂಜ್ ಇರುತ್ತೆ. ಏನಪ್ಪ ಅಂದರೆ ಪ್ರತಿಯೊಂದು ನಿಮ್ಮ ಕ್ಯಾಶ್ ಬಾಕ್ಸ್ ಇಡೋದ್ರಿಂದ ಹಿಡಿದು ನಿಮ್ಮ ಒಂದು ಏನು ನೀವು ಅಂಗಡಿಗೆ ಗ್ರಾಸರೀಸ್ ಆಗಿರ್ಬೋದು, ಬಟ್ಟೆ ವ್ಯಾಪಾರ, ಪ್ರತಿಯೊಂದು ಸಣ್ಣದಿರಲಿ ದೊಡ್ಡದಿರಲಿ ಅಂಗಡಿ ತಳ್ಳೋ ಬಂಡಿಯಿಂದ ಹಿಡಿದು ದೊಡ್ಡ ಅಂಗಡಿವರೆಗೂ ಸಹ ಈ ತಂತ್ರಸಾರವನ್ನು ನೀವು ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು. ಪ್ರತಿ ಅಂಗಡಿಯ ಒಂದು ಇಂಚು ಇಂಚೂ ಬಿಡಬಾರ್ದು ನೀವು. ಅಂಗಡಿಯಲ್ಲಿ ಮೂಲೆ ಮೂಲೆನೂ, ಅಂಗಡಿ ಅಂದಮೇಲೆ ಚಿಕ್ಕದಾಗೇ ಇರ್ತವೆ, ಸ್ವಲ್ಪ ಒಂದೊಂದು ದೊಡ್ಡ ದೊಡ್ಡದಾಗಿರ್ತದೆ. ಅಂಗಡಿಯ ಮೂಲೆ ಮೂಲೆನೂ ನೀವು ಒಂದು ಕರ್ಪೂರವನ್ನು ಮತ್ತು ಈ ಲಿಂಬೆಹಣ್ಣನ್ನು ಹಿಡ್ಕೊಂಡು ಎಲ್ಲವನ್ನು ಹಾಕಿ ನೀವು ಇದನ್ನು ಮಾಡುವಂಥದ್ದು ನೀವೇನಿನ್ನ ಅಂಗಡಿಯನ್ನು ಕ್ಲೋಸ್ ಮಾಡ್ತೀರಲ್ವ ಅಂಥ ಒಂದು ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಮನೇಲಾದರೆ ನಾನು ಇವಾಗ ಹೇಳಿದ್ನಲ್ಲ ಆ ರೀತಿ, ಅಂಗಡಿಗಾದರೆ ಇದನ್ನು ನೀವು ಅಂಗಡಿಯನ್ನು ಇನ್ನೇನು ನೀವು ಮುಚ್ಚಿ ಬರ್ತೀರಲ್ವ ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಬೇಕು. ಪ್ರತಿಯೊಂದು ಮೂಲೆ ಮೂಲೆಗೂ ದೃಷ್ಟಿಯನ್ನು ತೆಗೆದು ತಗೊಂಡು ಬಂದು ಅದನ್ನು ಸೇಮ್ ಇದುವಾಗ ಬಲಕ್ಕೆ ಮೂರು ಸತಿ, ಎಡಕ್ಕೆ ಮೂರು ಸತಿ, ಆಕಾಶ ಭೂಮಿಗೆ ಮೂರು ಸತಿ ಮುಟ್ಟಿಸ್ಬಿಟ್ಟು ಮತ್ತೆ ನಿಮ್ಮ ಅಂಗಡಿಗೆ ಮೂರು ಸತಿ ಎಡಗಡೆಯಿಂದ ಬಲಗಡೆಯಿಂದ ದೃಷ್ಟಿಯನ್ನು ತೆಗೆದು ಅದನ್ನು ನೀಟಾಗಿ ಕರ್ಪೂರವನ್ನು ಕೆಳಗಡೆ ಹಾಕಿ ಅದನ್ನು ಎಡಗಾಲಿಂದ ತುಳಿದು ಬಿಟ್ಟು ನೀವು ಅಂಗಡಿಯ ಕ್ಲೋಸ್ ಮಾಡಿಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದ ನಂತರದಲ್ಲಿ ನೀವು ಕೈಕಾಲು ಮುಖವನ್ನು ತೊಳೆದು ಅಲ್ಲೂ ಸಹ ನೀವು ಕೈಕಾಲು ಮುಖವನ್ನು ತೊಳೆದು ಮನೆ ಒಳಗಡೆ ಹೋಗಬೇಕು. ಇದರಲ್ಲೇನು ದೀಪ ಗೀಪ ಹಚ್ಚೋವಂಥದ್ದೆಲ್ಲ ಏನೂ ಇಲ್ಲ. ನೀವು ಮಾರನೇ ದಿವಸ ಅಂಗಡಿಗೆ ಹೋಗ್ತಿರಲ್ವ, ಅಮಾವಾಸ್ಯೆ ದಿವಸ ಈ ತಂತ್ರಸಾರವನ್ನು ಮಾಡಿರ್ತೀರಿ, ಮಾರನೇ ದಿನ ಅಂಗಡಿಗೆ ಹೋಗ್ತಿರಲ್ವ, ಅದನ್ನು ಫಸ್ಟು ನೀವು ಕಸವನ್ನು ಗುಡಿಸಿ ಆ ಲಿಂಬೆ ಹಣ್ಣನ್ನೆಲ್ಲ ಎತ್ಕೊಂಡೋಗಿ ಯಾ ಇವಾಗ ಮೂರು ದಾರಿಗೆ ಬಿಸಾಕಬೇಕು. ಮೂರು ದಾರಿಗೆ ಅದನ್ನೂ ಸಹ ಮೂರು ದಾರಿಗೆ ಬಿಸಾಕಿಬಿಟ್ಟು ನೀವು ಒಳ ಅಂಗಡಿ ಒಳಗಡೆಗೆಲ್ಲ ನೀಟಾಗೆಲ್ಲ ಒಂದು ಕಸವನ್ನು ಗುಡಿಸಿ ಕಸ ಗುಡಿಸಿ ನಿಮ್ಮ ಒಂದು ಏನು ನೀವು ಅಂಗಡಿಗೆ ಶಾಪ್ಗೆ ಪೂಜೆಯನ್ನು ಮಾಡಿಕೊಂಡು ಅವತ್ತಿನ ದಿವಸ ನೀವು ವ್ಯಾಪಾರ ಶುರು ಮಾಡಿ ಎಷ್ಟು ನಿಮಗೆ ಲಾಭದಾಯಕವಾಗಿರುತ್ತೆ ಅಂತ ನೀವೇ ಖಂಡಿತವಾಗ್ಲೂ ಹೇಳ್ಕೊಟ್ ಹೇಳ್ತೀರಿ. ಇವಾಗ ನಾನು ಹೇಳ್ತಾ ಇರುವಂಥ ತಂತ್ರಸಾರ ಮೂರನೇದ್ದು ನೋಡಿ. ಕೆಲವೊಂದು ಜನಕ್ಕೆ ದುಡ್ದಿರೋಂಥ ದುಡ್ಡು ಕೈಯಲ್ಲಿ ಸಂಪಾದನೆ ಅನ್ನುವಂಥದ್ದು ನಿಲ್ತಾನೇ ಇರೋದಿಲ್ಲ. ಮತ್ತು ಅವ್ರಿಗೆ ಎಷ್ಟು ಏನಂದರೆ ಕತ್ರಿಕಾಯಿ ಅಂತ ಹೇಳ್ತಾರೆ ನಮ್ಮ ಕಡೆಗೆ, ಒಂದು ರೂಪಾಯಿನೂ ಅವ್ರಿಗೆ ದುಡ್ದಿರೋವಂಥದ್ದು ಕೈಗೆ ನಿಲ್ಲೋದಿಲ್ಲ. ಹೀಗೆ ಬರುತ್ತೆ ಹಾಗೆ ಖರ್ಚಾಗುತ್ತೆ, ಹೀಗೆ ಬರುತ್ತೆ ಹಾಗೆ ಖರ್ಚಾಗುತ್ತೆ ಅಂಥವರು ಪೌ ಅಮಾವಾಸ್ಯೆ ದಿವಸ ಮತ್ತು ಪೌರ್ಣಮಿ ದಿವಸ ಎರಡು ದಿವಸನೂ ನೀವು ಮಾಡ್ಕೊಳ್ಬಹುದು.
ಅಮಾವಾಸ್ಯೆ ದಿವಸ ನೀವು ಒಂದು ಗ್ಲಾಸಿನ ಲೋಟ ತೆಗೆದುಕೊಳ್ಬೇಕು. ಅದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಹತ್ತಿರ ಮೇ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಆರು ಲವಂಗನ ಇಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನಮ್ದು ಈ ಥರ ದುಡ್ಡು ಕಾಸು ಕೈಯಲ್ಲಿ ನಿಲ್ತಾ ಇಲ್ಲ, ನಿಲ್ಲೋ ಥರ ಮಾಡಮ್ಮ, ಏನಾನ ಒಂದು ಎಂಗ್ ಏನೇ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಹೋಗಲಾಡಿಸು ಅಂತೇಳಿ ಆ ಉಪ್ಪಿಗೆ ನೀವು ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಇಡೋವಂಥದ್ದು ಕುಬೇರ ಮೂಲೆ. ನಿಮ್ಮ ಮನೆಯ ಯಾವ ಭಾಗದಲ್ಲಿ ಕುಬೇರ ಮೂಲೆ ಅನ್ನೋವಂಥದ್ದು ಬರುತ್ತೋ ಅಲ್ಲಿ ನೀವು ಈ ಒಂದು ಗ್ಲಾಸನ್ನು ಎತ್ಕೊಂಡು ಹೋಗಿ ಇಡಬೆ ಇಡೋವಂಥದ್ದು. ಸ್ವಲ್ಪ ಯಾರಿಗಾನ ಕ ಒಳಗೆ ಕುಬೇರ ಮೂಲೆ ಅಂದರೆ ಆದಷ್ಟು ಎಲ್ಲರ ಮನೆಗಳಲ್ಲಿ ಒಳಗಡೆನೇ ಇರುತ್ತೆ. ಅಲ್ಲಿ ನೋಡಿಕೊಂಡು ಸ್ವಲ್ಪ ಜಾಗ ಮಾಡಿಕೊಂಡು ಇಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಕರ್ಪೂರದ ಇವಾಗ ನಮಗೆ ತುಂಬ ಲೇಟಾಗಿ ಬಂದ್ವಿ ಕೆಲಸದಿಂದ, ನಮಗೆ ಲಿಂಬೆ ಹಣ್ಣಿಲ್ಲ ನಮ್ಮ ಮನೇಲಿ ಅಂತ ಇರೋವಂಥವ್ರು ಈ ರೀತಿ ಒಂದು ಮಣ್ಣಿನ ಹಣತೆಯನ್ನು ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಮಣ್ಣಿನ ದೀಪಗಳು ಇದ್ದೇ ಇರ್ತಲ್ಲ, ಯೂಸ್ ಮಾಡಿರೋದಿದ್ರೂ ತೊಂದರೆ ಇಲ್ಲ, ತೊಳೆದ್ಬಿಟ್ಟು ತೆಗೆದುಕೊಳ್ಳಿ. ಲಿಂಬೆಹಣ್ಣು ಇಲ್ಲ ಅಂತವರು ಲಿಂಬೆಹಣ್ಣು ಇಲ್ಲ ಅನ್ನೋವಂಥವ್ರು ಈ ತಂತ್ರಸಾರವನ್ನು ಮಾಡ್ಕೊಳ್ಳಿ. ಇವಾಗ ಆರು ಲವಂಗವನ್ನು ತಗೊಳ್ಕೊಳ್ಳಿ, ಒಂದು ಎರಡು ಗಡ್ಡೆ ಕರ್ಪೂರ ಪೂರ ಇಟ್ಬಿಟ್ಟು ಅದನ್ನು ನೀವು ನಿಮ್ಮ ಮನೆಯ ಒಂದು ಹಾಲಿನಲ್ಲಿ ಕರ್ಪೂರವನ್ನು ಹಚ್ಚಿ ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗಿ ಆ ಲವಂಗ ಸುಡೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಆ ಲವಂಗ ಎಲ್ಲ ಕ್ಲೀನಾಗಿ ಸುಟ್ಟು ಭಸ್ಮ ಆದಮೇಲೆ ಅದು ಕೂಡ ಅಷ್ಟೇ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಸಹ ತೆಗೆದಾಕುತ್ತೆ. ಮತ್ತು ನಿಮ್ಮ ಮನೆಗೆ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ.